Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya. Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya. ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ, ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರಸರಿಗೆ ಮಾದರಿಯಾದ ರಾಜ ಯೋಗಿಯ. Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿದು ಸ್ವತಂತ್ರ ರಾಜರಾಗಿ, ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿದು ಸ್ವತಂತ್ರ ರಾಜರಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹುಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ. Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya. ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ, ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ, ಗೆಜ್ಜೆ ಪೂಜೆ ದೇವದಾಸಿಯಂತ ನಿಷ್ಠ ಪದ್ಧತಿಗಳ ದೂಡಿ, ಗೆಜ್ಜೆ ಪೂಜೆ ದೇವದಾಸಿಯಂತ ನಿಷ್ಠ ಪದ್ಧತಿಗಳ ದೂಡಿ, ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನೆ ಮನೆಗೆ ಬೆಳಕನ್ನು ನೀಡಿದ, ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನೆ ಮನೆಗೂ ಬೆಳಕನ್ನು ನೀಡಿದ, ಜನರ ಏಳಿಗೆಗೆ ಜೀವ ಮಿಡುಪಿಟ್ಟು ರಾಜ ಋಷಿಯಾದ ದೊರೆಯ. Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya.
ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ. ಕನ್ನಂಬಾಡಿ ಕಟ್ಟೆ ಸಾಕ್ಷಿ ನಿಮ್ಮ ಸಾಧನೆಗೆ ಜೀವನಾಡಿ. ಆಡಳಿತದಲ್ಲವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ. ಆಡಳಿತದಲ್ಲವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ. ಅಚ್ಚರಿಯದ ಚರಿತೆ ಸೃಷ್ಟಿಸಿದ ಕೆಚ್ಚೆದೆಯ ದೊರೆಯ Mareyodunte ಮೈಸೂರು ದೊರೆಯ ಶ್ರೀ Nalvadi krishnaraja Odeya, Shri Nalvadi krishnaraja Odeya.